ಪುನೀತ್ ರಾಜ್ಕುಮಾರ್ ಅವರ ಒಂದು ಅಂಗವಾಗಿ, ಅವರ ನೆನಪಿಗಾಗಿ ನಾವು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನೋಡಿ, ಈ ಕಾಲದಲ್ಲಿ ಎಲ್ಲರೂ ಡಿಸ್ಕೋತೆಕ್ಕು ಅದು ಇದು ಆ ಥರ ಹೋಗ್ಬಿಡ್ತಾರೆ. ನಮ್ಮ ಯುವ ಜನಾಂಗ ತುಂಬ ಹಾಳಾಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಾಡು ನುಡಿ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಪುನೀತ್ ರಾಜ್ಕುಮಾರ್ ಸಂಘದ ಎಲ್ಲ ಸದಸ್ಯರು, ಪುನೀತ್ ರಾಜ್ಕುಮಾರ್ ಅವ್ರ ಮನೆ, ಅವ್ರ ಫ್ಯಾಮಿಲಿ ಅವ್ರನ್ನ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಾಗಲಿ, ಈ ಲೋಕಲಲ್ಲಿ ಇರುವಂಥ ನಮ್ಮ ಪುನೀತ್ ಶೆಟ್ಟರು ಇದ್ದಾರೆ, ಅವರು ಒಂದು ಸಹಕಾರದಿಂದ ನಾವೆಲ್ಲರೂ ಸೇರಿಕೊಂಡು ಇಲ್ಲೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ನಿಜಕ್ಕೂ ನಮ್ಮ ಯುವ ಜನಾಂಗಕ್ಕೆ ಒಂದು ಮಾದರಿಯಾದಂಥ ಒಂದು ಕಾರ್ಯಕ್ರಮ ಇದು. ಯಾಕಂದರೆ ನಮ್ಮ ಮನೇಲಿರುವಂಥ ಮಕ್ಕಳಿಗೆ ನಾವು ನಮ್ಮ ಸಂಸ್ಕೃತಿ ಏನು, ನಮ್ಮ ಆಚಾರ ವಿಚಾರ ಏನು, ಇದ್ರ ಬಗ್ಗೆ ನಾವು ತಿಳಿಸ್ಕೊಡೋಂಥ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮನ ಮಾಡೋದ್ರಿಂದ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು, ಮನೇನಪಳ್ಯ, ದಾಸಹಳ್ಳಿ, ಕೆಂಪಾಪುರ, ವೀರಣ್ಣಪಳ್ಯ ಎಲ್ಲ ಗ್ರಾಮಸ್ಥರು ಇಲ್ಲಿ ಬರ್ತಾರೆ, ಒಂದು ಕಡೆ ಸೇರ್ತಾರೆ, ನಮಗೆ ತುಂಬ ಖುಷಿ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಎಲ್ಲ ಕಾಲೇಜ್ ಮಕ್ಕಳಾಗಲಿ, ಚಿಕ್ಕ ಮಕ್ಕಳಾಗಲಿ, ಓದೋ ಮಕ್ಕಳಾಗಲಿ ಈ ಒಂದು ಕಾರ್ಯಕ್ರಮ ನೋಡಿದಾಗ ಅವ್ರಿಗೆ ಅರ್ಥ ಆಗುತ್ತೆ ನಮ್ಮ ಸಂಸ್ಕೃತಿ ಏನು, ಯಾವ ಥರ ನಾವು ನಮ್ಮ ಆಚಾರ ವಿಚಾರಗಳಿದೆ, ಇದನ್ನೆಲ್ಲನೂ ನೋಡಿಕೊಂಡು ಅವ್ರ ಜೀವನಕ್ಕೆ ಅಳವಡಿಸ್ಕೊಂತಾರೆ. ಅದಕ್ಕೆ ನಾವೆಲ್ಲ ಪುನೀತ್ ರಾಜ್ಕುಮಾರ್ ಸಂಘದ ಸದಸ್ಯರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಲ್ಲ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ಧನ್ಯವಾದಗಳು. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ಮುಖ್ಯವಾಗಿ, ಬಹಳ ಮುಖ್ಯವಾಗಿ ಈ ಭಾಗದ ಶಾಸಕರು, ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರು ನಮಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದಾರೆ ಸರ್. ಇವತ್ತು ಈ ಪ್ರೋಗ್ರಾಮ್ ನಡಿಬೇಕಂದ್ರೆ ಅವರು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತಾರೆ ಈ ಈ ಈ ಭಾಗದಲ್ಲಿ. ಯಾವ ನಾವೇನು ಕೇಳಿದ್ರು ಅವರು ನಮ್ಮ ಸಂಘಕ್ಕೆ, ಸಂಘದ ವಿಚಾರದಲ್ಲಿ ಅವರು ನಾವೇನೇನು ಕೇಳಿದ್ದೀವಿ ಕೃಷ್ಣ ಬೈರೇಗೌಡರನ್ನ, ಅವರು ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಸೌಕರ್ಯಗಳು ನಮ್ಗೆ ಮಾಡಿಕೊಟ್ಟಿದ್ದಾರೆ. ನಮಗೆ ತುಂಬ ಬೆಂಬಲ ಕೊಟ್ಟಿದ್ದಾರೆ ಅವರು. ಇದು ಸಂಕ್ರಾಂತಿ ಸುಗ್ಗಿನಲ್ಲಿ ನಾವು ಹಳ್ಳಿ ಆಟಗಳು, ಕ್ರೀಡೆಗಳು ನಡೆಸಿದ್ವಿ 17ನೇ ತಾರೀಕು. ಸಣ್ಣ ಸಣ್ಣ ಪುಟ್ಟ. ಇವತ್ತು ರಂಗೋಲಿ ಸ್ಪರ್ಧೆ ಮಾಡಿದ್ದೀವಿ. ಹಳ್ಳಿ ಆಟಗಳು ಅಂದರೆ ಮೊದಲು ಆಡ್ತಾ ಇದ್ದಂಥ ಹಳ್ಳಿ ಮಡಕೆ ಹಗ್ಗ ಜಗ್ಗಾಟ, ಮಡಕೆ ಹೊಡೆಯೋದು, ಸ್ಕೂಲ್ ಮಕ್ಕಳು ಟೈರ್ ತಳ್ಳುವಂಥದ್ದು, ಈ ಥರ ಸಣ್ಣ ಪುಟ್ಟ ಹಳ್ಳಿ ಆಟಗಳನ್ನ ತಂದಿಲ್ಲಿ ಮಾಡಿದ್ದೀವಿ. ಈ ಸಾರಿ ತುಂಬ ಖುಷಿಯಾಗಿದೆ ಜನ ಎಲ್ಲರೂ. ಏನಪ್ಪ, ಹಳ್ಳಿ ಆಟಗಳು ನಾವು ಯಾವುದೋ ಕಾಲದಲ್ಲಿ ನೋಡಿದ್ದು, ಅದನ್ನ ಇಲ್ಲಿ ಈ ಪುನೀತ್ ರಾಜ್ಕುಮಾರ್ ಸಂಘದವರು ತಂದು ಇಲ್ಲಿ ಅಳವಡಿಸಿದ್ದಾರೆ ಅಂತ ತುಂಬ ಖುಷಿಯಾದ ಜನ ತುಂಬ ಸಹಕಾರನೂ ಕೊಟ್ಟರು. ತುಂಬ ಚೆನ್ನಾಗಿ ನಡೀತಾ ಇದೆ ಸರ್ ಕಾರ್ಯಕ್ರಮ.
ನಮಗೇನು ಸರ್, ಸಂಕ್ರಾಂತಿ ಮಾಡಲೇಬೇಕು ಅಂತ ಅಂದ್ಕೊಂಡ್ವಿ. ಇವತ್ತು ಅದು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಬಂದು ನಾಲ್ಕನೇ ವರ್ಷ. ಇನ್ನೂ ಕಂಟಿನ್ಯೂಸ್ ನಡೆಸ್ತಾನೆ ಇರ್ತೀವಿ.
ಮೊದಲ ಬಾರಿಗೆ 2020ರಲ್ಲಿ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ವಿ. ಅದಾದ ನಂತರ ಕೋವಿಡ್ ಬಂತು. ಕೋವಿಡ್ ಆದ ನಂತರ ಪುನೀತ್ ಅವ್ರದ್ದು ಈ ಥರ ಆಯಿತು. ಪುನೀತ್ ಅವ್ರದ್ದು ಸ್ವಲ್ಪ ಇದಾದ ಮೇಲೆ ನಾವು ಪುನೀತ್ ಅವ್ರ ಸ್ಟ್ಯಾಚು ಅಂತ ಮಾಡಿ 2023ರಲ್ಲಿ ಸ್ಟ್ಯಾಚು ಮಾಡ್ತೀವಿ. ಅದಾದಮೇಲೆ ನಮ್ಮದು ಒಂದು 20 ಜನ ಬಳಗ ಇದ್ದ ಒಂದು ಸಂಘ ಈಗ ಒಂದು 80 ಜನದವರೆಗೂ ಬಂದಿದೆ. ಈಗ 80 ಜನ ಸಂಘ ಬೆಳೆದು ಈಗ ನಾವು ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದ ಪ್ರಯುಕ್ತ ರಕ್ತದಾನ ಮಾಡ್ತಾಯಿದ್ದೀವಿ, ಮತ್ತು ಫ್ರೀ ಮೆಡಿಕಲ್ ಚೆಕಪ್ ಮಾಡ್ತಾಯಿದ್ದೀವಿ. ಮತ್ತು ಹಾಗೆ ಅವತ್ತು ಆ ದಿನ ನಾವು ಒಂದು 3000 ಜನಕ್ಕೆ ನಾವು ಬಿರಿಯಾನಿ ಸಹ ಮಾಡ್ತಾಯಿದ್ವಿ. ಇವತ್ತು ಈ ಮಟ್ಟಿಗೆ ಈ ಕಾರ್ಯಕ್ರಮ ಬರ್ತಾಯಿದೆ. ನಮ್ಮ ಎಲ್ಲ ಸಂಘದ ಸದಸ್ಯರ ಒಂದು ಎಲ್ಲ ಸಂಘದ ಸದಸ್ಯರಿಂದ ನಮಗೆ ಸಹಕಾರದಿಂದ ನಾವು ಈ ಒಂದು ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಮುಂದೆ ಇನ್ನೂ ಚೆನ್ನಾಗಿ ಮಾಡಬೇಕಂತ ಆಸೆ ಇದೆ. ಮುಂದಕ್ಕೆಲ್ಲ ಸಹಕಾರ ಇದ್ದರೆ ನಾವು ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ತೀವಿ.